ಇನ್ನು ಬೇಸಿಗೆ ಆರಂಭವಾಗಿಲ್ಲ, ಈಗಾಗಲೇ ಅನಧಿಕೃತ ಲೋಡ್ ಶೆಡ್ಡಿಂಗ್ ವಿದ್ಯುತ್ ಕಣ್ಣಾಮುಚ್ಚಾಲೆ ಆರಂಭವಾಗಿದ್ದು, ಗ್ರಾಮೀಣ ಪ್ರದೇಶದ ಜನರು ಬೆಸ್ಕಾಂ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಕಳೆದ 2 ವರ್ಷ ಉತ್ತಮ ಮಳೆಯಾಗಿದ್ದು, ಅಂತರ್ಜಲ ಹೆಚ್ಚಳದಿಂದ ರೈತರ ಮೊಗದಲ್ಲಿ ಮಂದಹಾಸ ಮೂಡಿಸುವಂತೆ ಮಾಡಿ ರೈತರು ಸಾಲ ಸೂಲ ಮಾಡಿ ಕೊಳವೆ ಬಾವಿಗಳನ್ನು ಕೊರೆಸಿ ಅಡಿಕೆ, ಬಾಳೆ, ರಾಗಿ, ಮೆಕ್ಕೆಜೋಳ, ಟೊಮ್ಯಾಟೊ, ತರಕಾರಿ, ಹೂವು, ಶೇಂಗಾ, ಈರುಳ್ಳಿ ಸೇರಿದಂತೆ ಇತರ ಬೆಳೆಗಳನ್ನು ನೀರಾವರಿ ಆಶ್ರಯದಲ್ಲಿ ಬೆಳೆಯುತ್ತಿದ್ದು, ಸಕಾಲಕ್ಕೆ ವಿದ್ಯುತ್ ನೀಡದೆ ವಿದ್ಯುತ್ ಕೊರತೆಯಿಂದ ಬೆಳೆಗಳಿಗೆ ನೀರಿನ ಕೊರತೆಯಿಂದ ಬೆಳೆಗಳು ಒಣಗಲು ಪ್ರಾರಂಭಿಸಿವೆ. ಇತ್ತ 10ನೇ ತರಗತಿ, ಪ್ರಾಥಮಿಕ ಪ್ರೌಢಶಾಲೆ ಸೇರಿದಂತೆ ಕಾಲೇಜು ವಿದ್ಯಾರ್ಥಿಗಳ ಪರೀಕ್ಷೆಗಳು ಸಮೀಪಿಸುತ್ತಿದ್ದು, ಮಕ್ಕಳ ವ್ಯಾಸಂಗ, ಹೋಂವರ್ಕ್ ಮಾಡಲು ಸಹ ಆಗದೆ ಶೈಕ್ಷಣಿಕ ಚಟುವಟಿಕೆ ಮೇಲೂ ವಿದ್ಯುತ್ ವಕ್ರದೃಷ್ಟಿಯಿಂದ ವಿದ್ಯಾರ್ಥಿಗಳು ಸಹ ಕಂಗಾಲಾಗಿದ್ದಾರೆ. ತಳಕು ಗ್ರಾಮ ಪಂಚಾಯಿತಿ ಸುತ್ತಮುತ್ತ ಸೋಲಾರ್ ಘಟಕ, ವಿಂಡ್ ಫ್ಯಾನ್ ಮೂಲಕವೂ ವಿದ್ಯುತ್ ಉತ್ಪಾದಿಸಲಾಗುತ್ತಿದೆ. ಆದರೂ ಬೆಳ್ಳಂಬೆಳಗ್ಗೆ ಫಟ್ ಅಂತ ಹೋಗುವ ಕರೆಂಟ್ ಮರಳಿ ಬಂದಾಗಲೇ ಗೊತ್ತು ಅನ್ನುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸದ್ಯ ವಿದ್ಯುತ್ ಕಣ್ಣಾಮುಚ್ಚಾಲೆ ಶುರುವಾಗಿದ್ದು, ಪ್ರತಿದಿನ 3ರಿಂದ 4 ಬಾರಿ ದಿಢೀರ್ ವಿದ್ಯುತ್ ಕಡಿತ ಮಾಡಲಾಗುತ್ತದೆ. ಲೋಡ್ ಶೆಡ್ಡಿಂಗ್ ಜಾರಿಯಲ್ಲಿ ಇಲ್ಲವೇ ಇಲ್ಲ, ನಮಗೆ ಅಂತ ಯಾವುದೇ ಸೂಚನೆಗಳಿಲ್ಲ ಎಂದು ಬೆಸ್ಕಾಂ ಹೇಳಿದ್ರೂ ಆಗಾಗ ವಿದ್ಯುತ್ ನಿಲುಗಡೆ ಮಾತ್ರ ನಿಲ್ಲುತ್ತಿಲ್ಲ. ಇನ್ನು ನಿರಂತರ ಜ್ಯೋತಿ ಯೋಜನೆ ಅಡಿ ಹಳ್ಳಿಗಳಲ್ಲಿ 24 ಗಂಟೆ ವಿದ್ಯುತ್ ಒದಗಿಸಬೇಕಾಗಿದ್ದು, ಅಲ್ಲಿಯೂ ಕರೆಂಟ್ ಹೋಗುತ್ತದೆ. ನಗರ ಸೇರಿದಂತೆ ಗ್ರಾಮೀಣ ಪ್ರದೇಶಗಳಲ್ಲಿ ಕಳೆದೊಂದು ತಿಂಗಳಿಂದ ಪದೇ ಪದೇ ವಿದ್ಯುತ್ ಕೈಕೊಡುತ್ತಿದ್ದು, ರೈತರು ಸೇರಿದಂತೆ ಗೃಹಿಣಿಯರಿಗೆ, ಕೈಗಾರಿಕೋದ್ಯಮಿಗಳಿಗೆ ಸಾಕಷ್ಟು ತೊಂದರೆಯಾಗಿ ಜನ ಸಹನೆ ಕಳೆದುಕೊಳ್ಳುತ್ತಿದ್ದಾರೆ. ಸರ್ಕಾರ ಹಾಗೂ ಬೆಸ್ಕಾಂ ವಿರುದ್ಧ ರೈತರು, ವಿದ್ಯಾರ್ಥಿಗಳು, ಸಾರ್ವಜನಿಕರು ಹಿಡಿಶಾಪ ಹಾಕುತ್ತಿದ್ದಾರೆ. ಈ ಬಗ್ಗೆ
5,000 ಬಿಲ್ಲೆಲ್ಲ ಇದೆ.
ಪತ್ತೆಮರಹಟ್ಟಿ ಗ್ರಾಮದ ರೈತರು ಏನೇಳಿದ್ದಾರೆ ನೀವೇ ಕೇಳಿ.
ಏನು ಬೆಳೆ ಬೆಳೆದಿರ?
ಈರುಳ್ಳಿ.
ಈರುಳ್ಳಿ ಬೆಳೆ ಬೆಳೆದಿರ. ಎಷ್ಟು ತಿಂಗಳು ಬೆಳೆ ಇದು?
ಶೇಂಗಾ ಒಂದ್ ಸ್ವಲ್ಪ ರಾಗಿ ಹಾಕಿ.
3 ತಿಂಗಳ ಬೆಳೆ.
3 ತಿಂಗಳ ಬೆಳೆ.
3 ತಿಂಗಳ ಬೆಳೆ.
3 ತಿಂಗಳ ಬೆಳೆ ಯಾಕೆ ಹಿಂಗೆ ಒಣಗೈತಲ್ಲ?
ನೀರಿಲ್ಲ ಸರ್.
ನೀರು ಯಾಕೆ ನೀರು ಹಾಕಿಲ್ಲ?
ಕರೆಂಟ್ ಕರೆಂಟ್ ಇಲ್ಲ.
ನೀರಿಲ್ಲ ಅಂತಲ್ಲ, ಕರೆಂಟ್ ಇಲ್ಲ ಅಂತಲ್ಲ? ನೀರಿದೆ, ಕರೆಂಟ್ ಇಲ್ಲ.
ಕರೆಂಟ್ ಇಲ್ಲ.
ಕರೆಂಟ್ ಇಲ್ಲ.
ಹ್ಞೂ.
ಕರೆಂಟ್ ಎಷ್ಟು ಗಂಟೆ ಕೊಡ್ತಾರೆ ಕರೆಂಟ್ ದಿನಕ್ಕೆ?
ಕರೆಂಟು ಟೈಮ್ ಟೈಮ್ ಕೊಡಲ್ಲ ಸರ್.
ಹಾಂ ಹಾಂ
ಕೊಡ್ತಾರೆ ಅಂದರೆ 2 ಗಂಟೆ 3 ಗಂಟೆ ಕೊಡ್ತಾರೆ.
ಹಾಂ
ಅದ್ರಾಗೆ ಮೈನಸ್ ಮಾಡ್ತಾರೆ, ಕೊಡಲ್ಲ ಕ್ಲೀನಾಗಿ ಕೂಡ.
ಅದ್ರಾಗೂ ಮೈನಸ್ ಮಾಡ್ತಾರೆ.
ಹಾಂ, ಹ್ಞೂ, ತೆಗಿತಾರೆ.
ರಿಪೇರಿ ಅಂತೇಳಿ ಹೆಸರಿನಾಗೂ ತೆಗಿತಾರೆ, ಮತ್ತು ಅದ್ರಾಗೂ ಕರೆಂಟ್
ಅದು ಮೈನಸ್
ಹ್ಞೂ, ಕಟ್ ಮಾಡ್ತಾರೆ.
ಕಟ್ ಮಾಡ್ತಾರೆ. ಹಂಗಾಗಿ ಎಷ್ಟು ಎಕರೆ ಬೆಳೆ ಇದು?
ಇದು 2.5 ತಿಂಗಳು.
ಇದಕ್ಕೆ ಎಷ್ಟು ಹಾಕಿರ ಬಂಡವಾಳ? ಎಷ್ಟು ಹಾಕಿರ?
ಇದಕ್ಕೆ ಹಾಕಿದ್ದೀವಿ ಸರ್ ಒಂದು 13-14 ಸಾವಿರ ಹಾಕಿದ್ದೀವಿ.
14,000 ಹಾಕಿರ.
ಹ್ಞೂ,
ಈಗ ಬೆಳೆ ಒಣಗ್ತೈತೆ, ಈಗ ನೀರಿಲ್ದ ಬೆಳೆ ಒಣಗ್ತೈತೆ.
ಹ್ಞೂ, ಒಣಗ್ತದೆ.
ಕರೆಂಟ್ ಇಲ್ಲ.
ಈಗ ಹಾಕಿ ಶ್ರಮನೂ ಇಲ್ದಂಗೆ ಆಗುತ್ತೆ ನಿಮಗೆ.
ಕರೆಂಟ್ ಇಲ್ಲ ಸರ್.
ಇದು ಎಷ್ಟು ತಿಂಗಳು ಗೆಡ್ಡೆ ಇದು? ಇದು ಎಷ್ಟಾಗಬೇಕೈತಿ ಇಷ್ಟೊತ್ತಿಗೆ ಇದು?
ಇದು ನೋಡಿ ಸರ್, ಈ ಸೈಜ್ ಆಗ್ಬೇಕಾಗಿತ್ತು.
ಆಗ್ಬೇಕಾಯ್ತು. ನೀರಿಲ್ದ ಇದಕ್ಕೆ ಗೆಡ್ಡೆ
ಹಾಂ, ಈ ಥರ ಆಗಿ
ಹಾಂ, ಆ ಥರ.
ಆಗಿಲ್ಲ, ನಾಶ ಆಯ್ತು ಇದು.
ಆಗಿಲ್ಲ. ಹಾಂ
ಇದರಿಂದ ನಿಮ್ಗೆ ನಷ್ಟ. ಇದು ಹಾಕಿದ
ಹಾಂ,
ಅಷ್ಟೇ ಅದು.
ಬಂಡವಾಳ ಇಲ್ಲ,
ಯಾರಪ್ಪ ಯಾವ
ಯಾವ್ದು ಏನು ಸಿಗಲ್ಲ ಸರ್.
ಯಾತು ಏನು ಸಿಗಲ್ಲ ನಿಮಗೆ, ಶ್ರಮ ಸಿಗ್ತಿಲ್ಲ.
ಹ್ಞೂ,
ಇದಕ್ಕೇನು ಏನಾಗ್ಬೇಕು ನಿಮಗೆ?
ನಮ್ಗೆ ಇದರಿಂದ ನೀರಿಂದ ಪ್ರಾಬ್ಲಮ್, ಕರೆಂಟಿಂದ.
ಅದೇ ಕರೆಂಟು ಎಷ್ಟು ಗಂಟೆ ಕರೆಂಟ್ ಕೊಡಬೇಕು, ಹೆಂಗೆ ಕೊಡ್ಬೇಕು ನಿಮ್ಗೆ ಕರೆಂಟು?
ಹ್ಞೂ, ಮೊದಲು ಕೊಡ್ತಿದ್ರಲ್ಲ ಸರ್,
ಮೊದಲೇ ಕೊಡ್ತಿದ್ರಲ್ಲ ಆ ಥರ.
ಹಂಗೆ ಸಾಕು ನಮ್ಗೆ,
ಆ ಥರ ಕೊಟ್ಟರೆ ಸಾಕು ನಮಗೆ.
ಹಾಂ ಸರಿ, ಧನ್ಯವಾದಗಳು.
ಹೆಚ್ಚಿಗೆ ಅಂತ ಬೇಡ.
ಹಾಂ.
ಟಿಕ್ ಮಾಡಿ, ಟಿಕ್ ಮಾಡಿ. ಹಾಂ ಹಾಂ
ದೊರೆಟ್ಟಿ. ಇವಾಗ ಒಂದು ತಿಂಗಳು, ಒಂದೂವರೆ ತಿಂಗಳಿಂದ ಕರೆಂಟೇ ಕೊಡ್ತಿಲ್ಲ ಸರ್.
ಹಾಂ ಹಾಂ
ಮಧ್ಯಾಹ್ನ 3 ಗಂಟೆ ಅಂತ ಹೇಳ್ತಾರೆ, ರಾತ್ರಿಗೆ 3 ಗಂಟೆ ಅಂತ ಹೇಳ್ತಾರೆ.
ಹಾಂ ಹಾಂ
ಆದರೆ ಕೊಡೋದು ನೋಡಿದರೆ ಅವರು ಬರೀ ಒಂದೊಂದುವರೆ ತಾಸು ಕೊಡ್ತಿದ್ದಾರೆ.
ಹಾಂ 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 ಹಾಂ
ಬೆಳೆಗಳೆಲ್ಲ ಒಣಗ್ತಿದ್ದಾವೆ. ಇವಾಗ ಈ ಕೊಪ್ಪಲಿಗಳಿಗೆ ಎಲ್ಲ ಮನೆಗಳು ಕಟ್ಕೊಂಡಿದ್ದೀವಲ್ಲ ಸರ್, ಇವಾಗ ಒಳ್ಳೆ ಎಕ್ಸಾಮ್ಗಳ ಟೈಮು ಎಲ್ಲ.
ಹ್ಞೂ ಹ್ಞೂ ಹಾಂ ಹಾಂ
ಇವಾಗ 10ನೇ ಕ್ಲಾಸ್ನವು ಇನ್ನೇನು SSLC exam start ಆಗ್ತವೆ, PUC exam start ಆಗ್ತಿದ್ದಾವೆ.
ಹಾಂ ಹಾಂ ಹ್ಞೂ
ಆದರೆ ಆ ಓದ್ಕೊಂಬ ಮಕ್ಳಿಗೂ ಕರೆಂಟ್ ಕೊಡ್ತಿಲ್ಲ, ಬೆಳೆನೂ ಇಲ್ಲ.
ಕರೆಂಟ್ ಇಲ್ಲ, ಇತ್ಲ ಬೆಳೆನೂ ಇಲ್ಲ, ಮಕ್ಳಿಗೂ ಕರೆಂಟು ಇಲ್ಲ.
ಅತ್ಲಾಗ ಶೈಕ್ಷಣಿಕವಾಗಿ ಅವರೂ ಕುಂಠಿತ ಆಗಿದ್ದಾರೆ.
ಹಾಂ, ಅವ್ರಿಗೂ ಕುಂಠಿತ. ಹಾಂ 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 ಹಾಂ
ಮೊದಲೇ ಇಲ್ಲಿ ಹಿಂದುಳಿದ ಪ್ರದೇಶ, ಅದ್ರಾಗೂ ಅಲ್ಪ ಸ್ವಲ್ಪ ಹೋಗಿ ಓದಿ ಹಿಂಗೆ ವಿದ್ಯಾವಂತರಾಗೋಣ ಅಂತ ನೋಡಿದರೆ ಈ ಕರೆಂಟಿಂದ ಒಂದು ಪ್ರಾಬ್ಲಮ್ಮು.
ಹಾಂ ಹ್ಞೂ ಹಾಂ ಅದು ಕರೆಂಟ್ ಪ್ರಾಬ್ಲಮ್. ಏನೋ ಬೆಳ್ಕೋಣ ಅಂತೇಳಿ ನೀವು ಕಷ್ಟಪಟ್ಟು ಅದಕ್ಕೂ ಕರೆಂಟು.
ಏನಾದರೂ ಬೆಳ್ಕೊಂಬನ ಅಂತಂದ್ರೆ ಲಕ್ಷಾನುಗಟ್ಲೆ ಇವಾಗ ಕೂಲಿಯರ್ದು ಭಾರಿ ಕಷ್ಟ. ಇವಾಗ ಕೂಲಿನಲ್ಲಿ ಇಟ್ಟು ಏನಾದರೂ ಒಂದು ಸ್ವಲ್ಪ ಬೆಳ್ಕೊಂಡು ಅದನ್ನ ಏನಾದರೂ ಮಾಡಿ ಸಾಲ ಮಾಡಿರೋ ಕಟ್ಟನ.
ಹ್ಞೂ ಹ್ಞೂ ಈಗ ಎಷ್ಟು ಗಂಟೆ ಕರೆಂಟ್ ಕೊಡ್ಬೇಕಾಯ್ತು ಈಗ ನಿಮಗೆ?
ಇವಾಗ 2 ಗಂಟೆಗೆ ಕೊಡ್ಬೇಕಿತ್ತು, 2:30 ಆಗೈತೆ, ಇವಾಗ ಇನ್ನೂ ಕೊಟ್ಟಿಲ್ಲ.
ಕೊಡ್ಬೇಕಾಯ್ತು. ಈಗ ಟೈಮ್ ಇನ್ನೂ ಕೊಟ್ಟಿಲ್ಲ. ನೀವು ಕರೆಂಟ್ಗೆ ಕಾಯ್ತಿದ್ರಿ ಹೊಲ್ದಾಗೆ ನೀರಕ್ಕೋಸ್ಕರ ಕರೆಂಟಿಗೆ ಕಾಯ್ತಿದ್ರೆ ಅದು ಕರೆಂಟ್ ಬಂದಿಲ್ಲ.
ಹೊಲ್ದಾಗೆ ಇಲ್ಲಿ ಕರೆಂಟ್ಗೆ ಕಾಯ್ತಿದ್ದೀವಿ,
2 ಗಂಟೆ ಹೇಳ್ತಕ್ಕಂಥ ಕರೆಂಟ್ 2:30 ಆದ್ರೂ ಇನ್ನೂ ಕರೆಂಟ್ ಬಂದಿಲ್ಲ.
ಬಂದೇ ಇಲ್ಲ. ಇವಾಗ ಕೊಟ್ಟರು ಕೂಡ 5 ನಿಮಿಷಕ್ಕೊಂದ್ಸರಿ ಟ್ರಿಪ್ ಮಾಡ್ತಾರೆ.
ಅದಕ್ಕೋಸ್ಕರ ನೀವು ಕಾಯ್ತಾ ಇದ್ದೀರ. ಹ್ಞೂ ಟ್ರಿಪ್ ನೀವು ತೆಗಿತಾರೆ. ಹಾಂ
ಅವ್ರಿಗೆ ಫೋನ್ ಮಾಡಿದರೆ ಅಲ್ಲಿ ರಿಪೇರಿ ಇದೆ, ಇಲ್ಲಿ ರಿಪೇರಿ ಇದೆ, ಅಲ್ಲಿ ಜಿಯೋ ಸರಿ ಮಾಡ್ತೀವಿ, ಅಲ್ಲಿ ಕರೆಂಟ್ ಹೋಗೈತೆ, ಅಲ್ಲಿ ಏನೋ ಅಡ್ಡ ಆಗೈತೆ, ಈ ಥರ ನಾನಾ ಕಾರಣಗಳು ಲೈನ್ ಮಾಡಿ ಕೇಳಿದರೆ ಈ ಥರ ಆಗಿದೆ ಸರ್ ಸಮಸ್ಯೆ.
ಹಾಂ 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 ಹ್ಞೂ ಹ್ಞೂ ಒಂದೂವರೆ ತಿಂಗಳು ಇದೇ ಸಮಸ್ಯೆನೇ.
1.5 ತಿಂಗಳಿಂದನೂ ಬರೀ ಇದೇ ಸಮಸ್ಯೆ. ಹ್ಞೂ, ಇದೇ ಸಮಸ್ಯೆ ಎಲ್ಲ.
ನಿಮ್ಗೆ ಏನೇನು ಬೆಳೆ ಈ ಕಡೆ ಎಲ್ಲ ಏನೇನು ಬೆಳೆ ಬೆಳಿತೀರಿ?
ಇವಾಗ ರಾಗಿ, ಮೆಕ್ಕೆಜೋಳ, ಈರುಳ್ಳಿ, ಹಿಂಗೆ ತರಕಾರಿ ಬೆಳೆಗಳು, ಸಿರಿಧಾನ್ಯಗಳು ಎಲ್ಲ ಬೆಳೀತಿದ್ದೀವಿ ಸರ್.
ಹಾಂ ಹ್ಞೂ ಹ್ಞೂ ಹಾಂ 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 ಎಲ್ಲ ಹ್ಞೂ ಎಲ್ಲ ಬೆಳಿತೀವಿ. ಆದರೆ ಕರೆಂಟಿಂದ ಸಮಸ್ಯೆ, ಕರೆಂಟ್ ಸಮಸ್ಯೆಯಿಂದ ಇತ್ತ ಒಂದು ಕಡೆ ಶೈಕ್ಷಣಿಕನೂ ಕೊರತೆ ಆಗುತ್ತೆ, ಮತ್ತು ಇತ್ತ ಬೆಳೆಗಳು ನಷ್ಟ, ರೈತರಿಗೂ ನಷ್ಟ.
ಕರೆಂಟಿಂದ ಮೂಲ ಸಮಸ್ಯೆ ಅಂದರೆ ಈ ಸರಿ ಒಳ್ಳೆ ಮಳೆ ಆಗಿದೆ, ನೀರಿನ ಸೌಲಭ್ಯ ಚೆನ್ನಾಗಿದೆ.
ಹಾಂ ಚೆನ್ನಾಗಿದೆ, ಅದು ಕೂಡ
ಆದರೂ ಕೂಡ ನೋಡ್ರಿ ಇವಾಗ ಏನಾಗಿದೆ ಅಂದರೆ ರೈತರ ಸ್ಥಿತಿ ಇವಾಗ ಒಳ್ಳೆ ನೀರಿನ ಸೌಲಭ್ಯ ಇದೆ, ಆದರೆ ಬೆಳ್ಕೊಂಬ ಸ್ಥಿತಿಯಲ್ಲಿ ಈಗ ಇಲ್ಲ, ಕರೆಂಟು ಕೊಡ್ತಿಲ್ಲ.
ಹಾಂ ಸ್ಥಿತಿಯಲ್ಲಿ ಕರೆಂಟ್ ಇಲ್ಲ. ಹಾಂ ಹಾಂ ಈಗ
ಎಲ್ಲಿ ಯಾರಿಗೆ ಹೋಗಿ ದೂರು ಕೊಟ್ರು ಅಲ್ಲಿ ಸರಿ ಮಾಡ್ತೀವಿ, ಇವಾಗ ಕೊಡ್ತೀವಿ, ಅವಾಗ ಕೊಡ್ತೀವಿ ಅಂತ ಹೇಳ್ತಿದ್ರು.
ಹಾಂ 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 ಬರೀ ನಿಮ್ಗೆ ಇದೇ ನಂಗೆ ಅಂತಲ್ಲ, ಎಲ್ಲ ಕಡೆ ನಂಗೆ ಕರೆಂಟ್ ಕೊಡ್ತಾರೆ.
ಇವಾಗ ನನ್ನಿವಾಳ ಭಾಗ ಏನು ನನ್ನಿವಾಳ ಪಂಚಾಯತಿಗೆ ಸೇರಿದ್ದೇವೆ, ಈ ಸುತ್ತಮುತ್ತಲು ಹಟ್ಟಿಲಿ ಎಲ್ಲ ಇದೆ ಸಮಸ್ಯೆ.
ಹಾಂ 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 ಹೌದಾ?
ಹ್ಞೂ,
ಹ್ಞೂ ಬೆಳೆ ಬರಲ್ಲ ಈಗ ಅದು.
ಈ ಬೆಳೆ ಬರ್ತತೆ, ನೀರಿಲ್ಲ, ಈ ನೀರು ಕಟ್ಟೋಕ್ಕೆ ಕರೆಂಟ್ ಇಲ್ಲ.
ಹ್ಞೂ ನೀರಿಲ್ಲ. ಹ್ಞೂ
ಅಲ್ಗಾರ್ ಬಂದು ಮನೆ ಮುಂದೆ ಕುತ್ಕೊಂತ.
ಈಗ ನಾವು ಇವು ಕೊಂಡು ತಂದು ಹಾಕಿರೋ ಬೀಜಗಳು ಈಗ ಈಗ ಅಂಗಡಿಯವ್ರು ಕೊಟ್ಟಿರ್ತಾರೆ ಸಾಲ, ಏನೋ ಗೊಬ್ಬರಕ್ಕೆ ಅದಕ್ಕೆ ಇದಕ್ಕೆ, ಈಗ ಅವ್ರಿಗೆ ಕಟ್ಟಬೇಕು, ಇದು ಮನೆಗೆ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ಇದು ಭಾರಿ ಸಮಸ್ಯೆ ಆಗಿಬಿಟ್ಟೈತೆ.
ಹ್ಞೂ
ಅದು ಗೊಬ್ಬರ ನೋಡು, ಒಂದು ಗಟ್ಟಿ ಗೊಬ್ಬರ ತಗೋಬೇಕಂದ್ರೆ 1300 1500 ರೂಪಾಯಿ ಕೇಳ್ತಾರೆ ಅಂಗಡಿಯವರು.
ಹ್ಞೂ ಹ್ಞೂ ಹ್ಞೂ
ಅದು ತಂದು ಹಾಕಿ ನಾವು ಹೆಂಗೆ ಬೆಳಿಬೇಕು? ಇದೆಲ್ಲ ಭಾರಿ ಸಮಸ್ಯೆ ಆಗಿಬಿಟ್ಟು.
ಹ್ಞೂ ಹೆಸರು?
ಹೆಸರು ಪಾಲಯ್ಯ ಅಂತ, ದೊರೆಹಟ್ಟಿ.
ಎಷ್ಟು ದಿನ ಬೆಳೆ ಇದು?
ಇದು ಒಂದು ತಿಂಗಳು ಬೆಳೆ.
ತಿಂಗಳ ಬೆಳೆ.
ಹಾಂ, ಇಷ್ಟೊತ್ತಿಗೆ ಒಂದು ಸ್ವಲ್ಪ ಅಲ್ಲೇ ಗೂಡೆಲ್ಲ ಇಳಿಬೇಕಾಗಿತ್ತು.
ಇಷ್ಟೊತ್ತಿಗೆ ಎಷ್ಟು ಹತ್ರ ಆಗ್ಬೇಕಾಯ್ತು? ಇಳಿಬೇಕಾಯ್ತು.
ಹ್ಞೂ, ನೀರು ಸಮೃದ್ಧಿ ಇದ್ದಾವೆ, ಕರೆಂಟಿನ ಸಮಸ್ಯೆ.
ನೀರಿನ ಸಮಸ್ಯೆ, ನೀರಿನ ಸಮಸ್ಯೆನಾ? ಹ್ಞೂ ಕರೆಂಟಿನ ಸಮಸ್ಯೆ.
ಹಾಂ, ಕರೆಂಟು ಕೊಡ್ತಾ ಇಲ್ಲ, ಯಾವಾಗ ಒಂದಿಟ್ಟು ಕೊಡ್ತಾರೆ, ತೆಗಿತಾರೆ.
ಕರೆಂಟ್ ಕೊಡ್ತಿಲ್ವಾ? ಹ್ಞೂ
24 ಗಂಟೆ ಅವ್ರಿಗೆ ಕಾದ್ಕೊಂಡಿರಬೇಕು, ಚಾಲು ಮಾಡಬೇಕು, ಕಟ್ಟಬೇಕಂದ್ರೆ ಭಾಳ ಕಷ್ಟ ಆಗ್ಬಿಟ್ಟೈತೆ.
ಹ್ಞೂ ಹ್ಞೂ
ಒಂದು ಕಡೆಗೆ ಕೊಟ್ಟರೆ ನಮಗೆ ನೀರು ಕಟ್ಟೋಕ್ಕೂ ಅನುಕೂಲ ಆಗ್ತತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಯಾರು ನಮ್ಮ ನನ್ನಿವಾಳ ಪಂಚಾಯತಿಗೆ ಯಾರೂ ಲೆಕ್ಕ ಹಾಕೊಂಬಂಗಿಲ್ಲ.
ಹ್ಞೂ
ಇವರು ಅಧ್ಯಕ್ಷರಾಗಲಿ, PD ಅವರಾಗಲಿ, ಮೆಂಬರ್ಗಳಾಗಲಿ ಯಾರೂ ಲೆಕ್ಕ ಹಾಕಂಗಿಲ್ಲ.
ಹ್ಞೂ ಹ್ಞೂ
ಹೇಳಿದರೆ ಅವರು ಸುಮ್ಮನೆ ಏನೋ ಹೇಳ್ತಾರೆ, ಹೋಗ್ತಾರೆ ಅಷ್ಟೇ.
ಹ್ಞೂ
ಈಗ ನಮಗೆ ಹಿಂಗೆ ಬೆಳೆಗೆ ಭಾರಿ ಇದಾಗಿದೆ ಬೆಳೆ.
ನೀರಿದ್ದು.
45ನೇ ವರ್ಷ. ಯಾವ ಊರವ್ರಿಗೂ 10 ಪೈಸೆ ಮುಟ್ಟಿಲ್ಲ, ಯಾವ ಊರವ್ರನ್ನು ಕೊಡ್ರಪ್ಪ ಅಂತ ಬೇಡ್ಕೊಂಡಿಲ್ಲ. ನಾನು ನನ್ನ ಸ್ವಭಾವ ಹೇಳ್ತೀನಿ, ಈಗ ಏನಂತಂದರೆ ಒಂದು ಪೆಟ್ಟಿಗೆ ಸಿಗ್ಬೇಕಂದ್ರೆ ಎಷ್ಟು ಕಷ್ಟ. ದೊಡ್ಡ ಪೆಟ್ಟಿಗೆ ತಗೋಬೇಕಾದ್ರೆ ಎಷ್ಟು 4 ಸಾರಿ 5 ಸಾರಿ ಹೋಗಿ ಬಂದು ಚೇರ್ಮನ್ರ ಹತ್ರ, ದೀಪಕ್ ಚೇರ್ಮನ್ನು MD ಹತ್ರ, ಬೆಂಗಳೂರು. ಒಬ್ಬನ ಸಿಕ್ಕರೆ ಇನ್ನೊಬ್ರು ಸಿಗಲ್ಲ. ಚೇರ್ಮನ್ ಅಂತಂದರೆ MD ಇರಲ್ಲ, MD ಇರಲ್ಲ ಚೇರ್ಮನ್ ಸಿಗಲ್ಲ. ಆದರೂ ನಾವು ಮಂಡು ಬಿದ್ದು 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 ಆಯಿತು ಕೊಟ್ಬಿಟ್ರು ಪೆಟ್ಟಿಗೆನ. ಪೆಟ್ಟಿಗೆ ಕೊಟ್ಟರು, ಅದು ತಗೊಂಬಂದು ಇದು ಮಾಡಿ ಅಧಿಕಾರಿಗಳೆಲ್ಲ ಬಂದಿದ್ದರು, ದಾವಣಗೆರೆಯವರು, ದುರ್ಗದವರು ಎಲ್ಲ ಬಂದಿದ್ದರು. ನಮ್ಮನ್ನು ನನ್ನ ಹತ್ರನೇ ಪೂಜೆ ಮಾಡಿಸಿ ಕೊಡಿಸಿದ್ರು. ಒಳ್ಳೆ ಅವತ್ತು ಒಂದು ವಾರ ತೊಂದರೆ ಆಗಿತ್ತು ಅಷ್ಟೇ. ಪೆಟ್ಟಿಗೆ ಆದಮೇಲೆ ಪೆಟ್ಟಿಗೆ ಅದು ಜೊತೆ ಚಾರ್ಜ್ ಆಗ್ಬೇಕಲ್ಲ, ಅದಕ್ಕಾಗಿ ಒಂದು ವಾರ ಇತ್ತು. ಅವಾಗ ಗಲಾಟೆ ಮಾಡಿದರು, ಏನೋ ಸಮಾಧಾನ ಮಾಡಿದ್ವಿ. ನೀವು ರೈತರು, ನೀವು ಸಂಘಟನೆ ಇಲ್ದಿದ್ರೆ ನಡೆಯೋದೇ ಇಲ್ಲ. ಇನ್ನು ಬರ್ತಾ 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 ಹೆಂಗೈತೆ ಅಂದರೆ ಏನೂ ಮಾಡೋಕ್ಕೆ ಬರೋದಿಲ್ಲ. ನಾನು 45 ವರ್ಷ ಹೋರಾಟ ಮಾಡಿದ ಮೇಲೆ ಇದು ಎಲ್ಲ ನೋಡಿ. ನಿಮ್ಮದು ಪರ್ಸಾಪುರ ಸ್ಟೇಷನ್ ಕರೆಂಟ್ ಹೆಂಗೆ ಬಂತು ಗೊತ್ತಾ? ಬಂಗಾರಪ್ಪನ ಪೀರಿಯಡು. ಬಂಗಾರಪ್ಪನ ಪೀರಿಯಡ್ನಾಗ ಏನು ಮಾಡಿದ, ಅದನ್ನು ಮಧುಗಿರಿಯಿಂದ ಸೀದಾ ಪಾವಗಡಕ್ಕೆ ಹೋಗಿ ಪಾವಗಡದಿಂದ ಶೈಲಾಪುರಕ್ಕೆ ಹೋಗ್ಬೇಕು ಅಂತ ಪ್ಲಾನ್ ಮಾಡಿದ ಆತ ಚೇರ್ಮನ್. PM ಕೋಟೆ ರುದ್ರಮುನಿ, ಅರ್ತಿ ರುದ್ರಣ್ಣ, ಯಾರು ಇದ್ರಲ್ಲ ರುದ್ರಣ್ಣ, ಇವರೆಲ್ಲರೂ ಭಾಳ ಸಮಾರ ಕೊಡೋರು, ಸಪೋರ್ಟ್ ಕೊಡೋರು. ಈಗ ನೀವಾಗೇನೆ ನೋಡಿ, 1 2 3 ಜನ ಬಂದರು. ಇವ್ರದ್ದು ಒಬ್ಬರು, ನಂದು.
ಜನ ಇದ್ರೆ
ಹುಲಿಬೇಟೆ ಹಾಕ್ಕೊಂಬರ್ಬೇಕಾಯ್ತು ನಾವೆಲ್ಲ ನಮ್ದು.
ಹೆಸರಾಕು ಅಗಲ ಮೇಲೆ ಹಸಿರಾದೀತು ಬಾಳು. ಅಲ್ಲಿಗೆ ಬಂದಿದೆ.
ಕರೆಂಟಿನ ಸಮಸ್ಯೆ.
ಲೈನು
ಕರಂಬಳ್ಳಿ ಲೈನ್ ಬೇಕು ಅಂತ ಕೇಳ್ತಾ ಇದ್ವಿ.
ಅದನ್ನ ಮಾಡ್ರಿ ಬಾಡ್ರಿ ಅಂತ ಕೇಳಕ್
ಕೊಟ್ಟವ್ರೆ ಸದ್ಯಕ್ಕೆ. ಬ್ಯಾರ್ಯಾಕೆ ಈ ಪಕ್ಷ ಸ್ಟೇಷನ್ಗೆ
ಏನು ಮಾಮೂಲ ಲೈನ್ ಇತ್ತು ಅದೇ ಇರಲಿ ಅನ್ನೋದು.
ಬದಲಾವಣೆ ಮಾಡ್ತಾರೆ, ಚೇಂಜ್ ಮಾಡಬಾರ್ದು ಅಂತ ಇವ್ರು ಬಂದಿದ್ರೆ ನಾವು ಅದೇ ಹೇಳಿದ್ವಿ, ಬ್ಯಾಡ್ರಿ ಮಾಡಬೇಡ್ರಿ, ಮಾಡಬೇಡ್ರಿ ಅಂತ.
ಅದೇ ಇರಲಿ ನಮಗೆ. ಕರಂಬಳ್ಳಿ ಲೈನೇ ಇರಲಿ.
ಆಯ್ತು, ನೋಡ್ತೀವಿ.
ಅವರು ಒಪ್ಕೊಂಡಿದ್ದಾರೆ, ಮಾಡೋದಿಲ್ಲ.
ಬರ್ತೀವಿ ಅಂತ ಹೇಳಿ.
ಮಹಿಳೆ ಇವೆಲ್ಲವೂ ಕೂಡ ನಮ್ಮ ಹೋರಾಟದಲ್ಲೇ ಮಾಡಿದ್ವಿ.
ಇದು ದೊಡ್ಡ ಬಿರ್ನಾಳಿ ಅಣ್ಣ, ದೊಡ್ಡ ಬಿರ್ನಾಳಿ.
ದೊಡ್ಡ ಸದ್ಯಕ್ಕೆ ಹೋಗಿಲ್ಲ ಅವರು, ಬರೋದಿಲ್ಲ ಅವರು. ಯಾವ್ದು ಯಾವ್ದು?
ಕೈ ಎತ್ರಿ ಎಲ್ಲರೂ.
<laughs>